ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಗಣತಿ ಸಮೀಕ್ಷೆ ಆದ ನಂತರ ಇಲಾಖೆಗೆ ವಾಪಸ್ಸು ನೀಡಬೇಕಾದಂಥ ಮಾಹಿತಿಗಳೇನು, ನಮೂನೆಗಳು ಯಾವ್ಯಾವು ಅನ್ನೋದಷ್ಟು ವಿಚಾರವನ್ನು ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ತಾವು ನೋಡ್ತಾ ಇರ್ತಕ್ಕಂಥ ಈ ಒಂದು ನಮೂನೆ ಅಂತಿಮ ವರದಿ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025 ಗಣತಿದಾರರ ಅಂತಿಮ ವರದಿ, ಇದನ್ನು ಕೊಡಬೇಕು. ಇದರಲ್ಲಿ ಯಾವ ರೀತಿ ಮಾಹಿತಿನ ಫಿಲ್ ಮಾಡ್ತಕ್ಕಂಥದ್ದು ಅಂತ ನೋಡೋಣ. ಗಣತಿದಾರರ ಹೆಸರು, ಅವರ ಬ್ಲಾಕ್ ಕೋಡನ್ನು ಬರಿಬೇಕು, ಗಣತಿದಾರರ ಮೊಬೈಲ್ ಸಂಖ್ಯೆಯನ್ನು ಬರಿಬೇಕು, ಎಷ್ಟು ಹೌಸ್ಗಳು ಕೊಟ್ಟಿದ್ರು ಅನ್ನೋದನ್ನ ಬರಿಬೇಕು, ಅದರಲ್ಲಿ ಎಷ್ಟು ಹೌಸ್ಗಳನ್ನ ಕಂಪ್ಲೀಟೆಡ್ ಆಗಿದೆ ಅನ್ನೋದನ್ನು ಬರಿಬೇಕು. ಇಲ್ಲಿ ಕ್ಲೋಸ್ಡ್ ಹೌಸ್ ಎಷ್ಟು ಅಂತ ಬರಿತಕ್ಕಂಥದ್ದು. ಇನ್ನು K2 recipient ID ಸಂಖ್ಯೆ ಬರಿಬೇಕು, ಸೂಪರ್ವೈಸರ್ ನೇಮು, ಸೂಪರ್ವೈಸರ್ ಮೊಬೈಲ್ ನಂಬರ್ನ ಇಲ್ಲಿ ಮೇಲ್ಗಡೆ ಇಷ್ಟು ಅಂಶಗಳನ್ನ ಫಿಲ್ ಮಾಡಬೇಕು. ಇನ್ನು ನೆಕ್ಸ್ಟು ಕ್ರಮ ಸಂಖ್ಯೆ RR ನಂಬರ್ಗಳನ್ನ ಬರಿಬೇಕು, ಎಲ್ಲ ಮನೆಗಳದ್ದು RR ನಂಬರ್ನ ಬರಿತಕ್ಕಂಥದ್ದು. ಆನಂತರ ಆ ಮನೆಯ ಮೊಬೈಲ್ ನಂಬರು, ನಾವು ದೃಢೀಕರಣ ಪತ್ರದಲ್ಲಿ ಈ ಮೊಬೈಲ್ ನಂಬರ್ನ ಬರ್ಕೊ ಬಂದಿದ್ವಿ, ಅದನ್ನು ಬರಿಬೇಕು. ಆ ಕುಟುಂಬದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ ಅನ್ನೋದನ್ನು ಬರಿಬೇಕು. ಇನ್ನು ಅವರ ಒಂದು UHID ನಂಬರ್ನ ಬರಿಬೇಕು. ಸಮೀಕ್ಷೆ ಆಗಿದೆ ಆಗಿಲ್ಲ ಅನ್ನೋದನ್ನು ಇಲ್ಲಿ ಬರಿಬೇಕು, ಹೌದು ಇಲ್ಲ ಅಂತ ಬರಿಬೇಕು. ಸಮೀಕ್ಷೆ ಎಲ್ಲಕ್ಕೂ ಆಗಿರುತ್ತೆ. ಇನ್ನು ಖಾಲಿ ಮನೆಗಳಿದ್ರೆ ನಿರಾಕರಣೆ, ಇತರೆ ಮನೆಗಳಿದ್ರೆ ಇಲ್ಲಿ ಬರಿಬೇಕಾಗುತ್ತೆ. ಇನ್ನು ಅದೇ ರೀತಿಯಾಗಿ ಇದು ನೆಕ್ಸ್ಟ್ ಕಂಟಿನ್ಯೂ ಪೇಜ್ ಬರುತ್ತೆ. RR number, UHID number, ಆ ಕುಟುಂಬದಲ್ಲಿರುವ ಸದಸ್ಯರ ಸಂಖ್ಯೆ, ಆನಂತರ ಮೊಬೈಲ್ ನಂಬರು, ಸಮೀಕ್ಷೆ ಆಗಿದೆ ಹೌದು ಅಂತ ಬರಿತೀವಿ. ಅದೇ ರೀತಿಯಾಗಿ ಇದು ಸಹ ನೆಕ್ಸ್ಟ್ ಕಂಟಿನ್ಯೂಯೇಷನ್ ಪೇಜು. ಎಷ್ಟು ಮನೆಗಳು ಸಮೀಕ್ಷೆ ಮಾಡಿದ್ವಿ ಅಷ್ಟು ಮನೆಗಳನ್ನು ಸಹ ಈ ನಮೂನೆಯಲ್ಲಿ ಬರಿಬೇಕು. ಇದು ಕೊನೆ ಪೇಜಲ್ಲಿ ಬರುತ್ತೆ. ಇಲ್ಲಿ ಕೊನೆ ಪೇಜಲ್ಲಿ ಒಟ್ಟು ಒಂದು ಬರುತ್ತೆ, ಎಷ್ಟು ಒಟ್ಟು ಕುಟುಂಬದಲ್ಲಿರ್ತಕ್ಕಂಥ ಒಟ್ಟು ಸದಸ್ಯರ ಸಂಖ್ಯೆ ಇಲ್ಲಿ ಸಿಗುತ್ತೆ, ಒಟ್ಟು ಎಷ್ಟು ಮನೆಗಳು ಸರ್ವೆ ಆಗಿದೆ ಅನ್ನೋದು ಇಲ್ಲಿ ಸಿಗುತ್ತೆ ನಮಗೆ. ಇನ್ನು ನೆಕ್ಸ್ಟು ಖಾಲಿ ಮನೆಗಳು, ನಿರಾಕರಣೆ ಆಗಿರ್ತಕ್ಕಂಥದ್ದು, ವಲಸೆ ಹೋಗಿರ್ತಕ್ಕಂಥದ್ದು, ಅಂಗಡಿ, ಕೊಟ್ಟಿಗೆ ಈ ಥರ ಯಾವುದೇ ಇದ್ದರೂ ಇಲ್ಲಿ ಇದೇ ಪೇಜು ಕಂಟಿನ್ಯೂ ಮಾಡ್ಕೊಂಡು ಬರಿತಾ ಹೋಗೋಂಥದ್ದು. ಇಲ್ಲಿ ಏನಂತಂದರೆ ಇದ್ರಲ್ಲೂ ಸಹ ನಮಗೆ RR number ಇರುತ್ತೆ, UHID number ಸಿಕ್ಕಿರುತ್ತೆ. ಖಾಲಿ ಮನೆ ಆಗಿದ್ರು ಸಹ, ನಿರಾಕರಣೆ ಆಗಿದ್ರು ಆ ವಿಷಯ ಇಲ್ಲಿ ಕೊನೆ ಇದರಲ್ಲಿ ಏನು ಅಂತ ಬರಿಬೇಕು. ನಿರಾಕರಣೆನೋ, ಖಾಲಿ ಮನೆನೋ, ಅಥವಾ ಇತರೇನೋ, ಅಂಗಡಿನೋ, ದೇವಸ್ಥಾನನೋ ಏನು ಅಂತ ಕೊನೆಗೆ ಇದರಲ್ಲಿ ಕಾಲಮಲ್ಲಿ ತೋರಿಸ್ಬೇಕು. ಇನ್ನು ನೆಕ್ಸ್ಟ್ ಇನ್ನೊಂದು ನಮೂನೆ ಅಂದರೆ ಕನ್ಸಲ್ಟೇಷನ್ ನಮೂನೆ. ಇದರಲ್ಲಿ ಗಣತಿದಾರರ ಹೆಸರು, ಬ್ಲಾಕ್ IDನ ಬರಿತೀವಿ. ಇನ್ನು ಗಣತಿದಾರರಿಗೆ ನಿಯೋಜಿಸಿರುವ ಮನೆಗಳ ಸಂಖ್ಯೆನ ಬರಿಬೇಕು, ಸಮೀಕ್ಷೆ ಪೂರ್ಣಗೊಳಿಸಿರುವ ಮನೆಗಳ ಸಂಖ್ಯೆ ಬರಿಬೇಕು. ಇನ್ನು ಕುಟುಂಬದಲ್ಲಿ ಸಮೀಕ್ಷೆಗೆ ಒಳಪಟ್ಟಿರುವ ಒಟ್ಟು ಸದಸ್ಯರ ಸಂಖ್ಯೆನ ಇಲ್ಲಿ ಬರಿಬೇಕು.
ಈ ಒಂದು ಸದಸ್ಯರ ಸಂಖ್ಯೆ ಎಲ್ಲಿ ಸಿಗುತ್ತೆ ನಮಗೆ ಅಂತಂದರೆ, ಈ ಹಿಂದೆ ನಮೂನೆಯಲ್ಲಿ ಒಟ್ಟು ಗಣತಿ ಕುಟುಂಬದಲ್ಲಿರುವ ಸದಸ್ಯರ ಸಂಖ್ಯೆನ ಏನು ಬರೆದಿದ್ದೀವಿ ಅದರಲ್ಲಿ ಇರುತ್ತೆ. ಆ ಸಂಖ್ಯೆನ ಇಲ್ಲಿ ನಾವು ಬರಿಬೇಕು. ಇನ್ನು UHID, close ಮಾಡಿದ UHID ಮನೆಗಳ ಸಂಖ್ಯೆ ಎಷ್ಟು ಕೊಟ್ಟಿದ್ರು, ಎಷ್ಟು ಕಂಪ್ಲೀಟ್ ಆಗಿದೆ ಅನ್ನೋದನ್ನ ಬರಿತೀವಿ. ನಿರಾಕರಣೆ ಯಾರಾದರೂ ಮಾಡಿದರೆ ನಿರಾಕರಣೆ ಬರೀತಕ್ಕಂಥದ್ದು. ಖಾಲಿ ಮನೆಗಳ ಸಂಖ್ಯೆನ ಇಲ್ಲಿ ಬರೆಯುವಂಥದ್ದು. ಇತರೆ ಇಲ್ಲ, ಒಟ್ಟು ಖಾಲಿ ಮನೆಗಳ ಸಂಖ್ಯೆ ಒಟ್ಟು ಇಲ್ಲಿ ಎಲ್ಲ ಸೇರಿ ಒಟ್ಟು ಬರಲ್ಲ. ಇವು ಮಾತ್ರ ಖಾಲಿ ಮನೆಗಳು, ಇತರೆ ಮನೆಗಳು ಅಥವಾ ನಿರಾಕರಣೆ ಸೇರಿಸಿ ಒಟ್ಟು ಬರಿಬೇಕು ಅಂತ ಅನ್ಸುತ್ತೆ. ಬರ್ದಿ ನನಗೆ ಗೊತ್ತಿರೋ ಮಟ್ಟಿಗೆ. ಇಲ್ಲಿ ನಮ್ಮ ಸಹಿ ಮತ್ತು ದಿನಾಂಕವನ್ನು ನಮೂದಿಸಬೇಕು. ಇನ್ನೊಂದು ಸ್ವಯಂ ದೃಢೀಕರಣ ಪತ್ರ, ಈ ಒಂದು ನಮೂನೆಯನ್ನು ಬರಿಬೇಕು. ಈ ಸ್ವಯಂ ದೃಢೀಕರಣ ಪತ್ರದಲ್ಲಿ ಏನು ವಿಷಯ ಇದೆ ಅಂತ ಅಂದರೆ, ಶ್ರೀ ಅಥವಾ ಶ್ರೀಮತಿ Manjuhassan:ಮಂಜುನಾಥ್JR ಆದ ನಾನು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸಿದ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಗಣತಿದಾರರಾಗಿ ಕಾರ್ಯನಿರ್ವಹಿಸಿದ್ದು, ನನಗೆ ವಹಿಸಿದ ಬ್ಲಾಕ್ನಲ್ಲಿ ಯಾವುದೇ ಮನೆಗಳು ಗಣತಿಯಾಗದೆ ಉಳಿದಿರುವುದಿಲ್ಲ. ಎಲ್ಲ ಮನೆಗಳು ಗಣತಿಯಾಗಿರುತ್ತವೆ ಹಾಗೂ ಗಣತಿಯಾಗಿರುವ ಕುಟುಂಬದಲ್ಲಿ 0ರಿಂದ 6 ವಯೋಮಾನದ ಮಕ್ಕಳು ಉಳಿಯದಂತೆ ಎಲ್ಲ ಸದಸ್ಯರನ್ನು ಗಣತಿ ಮಾಡಲಾಗಿದೆ ಎಂದು ದೃಢೀಕರಿಸುತ್ತೇನೆ. ಇಲ್ಲಿ ಗಣತಿದಾರರ ಹೆಸರು ಮತ್ತು ಅವರ ಕೋಡು, ಇದು ಬ್ಲಾಕು ಮತ್ತು ಗ್ರಾಮ ಪಂಚಾಯಿತಿ, ಮೊಬೈಲ್ ನಂಬರು, ಸೈನು, ಇಷ್ಟು ಮಾಹಿತಿನ ಇದು ಮಾಡಬೇಕು. ಈ ಕೆಲವೊಂದು ಇನ್ನೊಂದು ಮುಂದಿನ ಫಾರ್ಮೆಟ್ ಬಂದು ಇದು ನಾವು ಏನಂದರೆ, ಇದು ಸ್ವಯಂ ದೃಢೀಕರಣ ಪತ್ರನ ಪ್ರತಿ ಮನೆ ಸಮೀಕ್ಷೆ ಅಂತಿಮದಲ್ಲಿ ಇದನ್ನು ಮಾಡ್ಕೊಂಡಿದ್ದೀವಿ. ಒಂದು ಸಮೀಕ್ಷಾದಾರರ ಸಹಿ ಹಾಕಿದ್ದೀವಿ, ನಮ್ಮ ಸಹಿ ಹಾಕಿದ್ದೀವಿ, ಮೊಬೈಲ್ ನಂಬರು, UHID, ಎಲ್ಲ ಹೆಸರು ಎಲ್ಲದು ಬರೆದಿದ್ದೀವಿ. ಈ ಒಂದು ಸಮೀಕ್ಷೆ ನಮೂನೆಗಳ ಒಂದು ಈ ಒಂದು ಫೈಲನ್ನು ಈ ರೀತಿ ಮಾಡ್ಕೊಂಡು ಇದನ್ನು ಸಹ ಕೊಡ್ತಕ್ಕಂಥದ್ದು.